ಸೇವೆ ಕನ್ನಡಿಗರು ಧರ್ಮ. ನಾವೆಲ್ಲರೂ ಸಹ ನಾಗರಿಕ ಸಮಾಜದಲ್ಲಿದ್ದೇವೆ. ಜಗತ್ತು ಅತಿ ವೇಗವಾಗಿ ಹಾಗೂ ಉತ್ತಮವಾಗಿಯೂ ಬೆಳೆಯುತ್ತಿದೆ. ಬಡವರು ಬಡವರಾಗಿಯೇ ಉಳಿದು ಶ್ರೀಮಂತರು ಶ್ರೀಮಂತರಾಗಿ ಉನ್ನತ ಮಟ್ಟಕ್ಕೆ ಹೋಗುತ್ತಿದ್ದಾರೆ. ಆದರೆ ಕೆಲವೊಂದಿಷ್ಟು ಜನ ನಾವು ಮಾತ್ರ ಸುಖ ಜೀವನ ನಡೆಸುವುದು ಸರಿಯಿಲ್ಲ ಎಂದು ಯೋಚಿಸಿ ಸಮಾಜ ಸೇವೆಯನ್ನೇ ಮೂಲ ಉದ್ದೇಶವನ್ನಾಗಿಟ್ಟುಕೊಂಡು ಸೇವಾ ಕನ್ನಡಿಗರು ಎಂಬ ನೂತನವಾಗಿ ಸಂಘಟನೆಯನ್ನ ಸ್ಥಾಪನೆ ಮಾಡಲಾಗಿದೆ. ಹೌದು, ಬೆಂಗಳೂರು ಉತ್ತರ ತಾಲೂಕಿನ dasanapura ಹೋಬಳಿಯ ಮಾದಾವರ ನ್ಯೂಟೌನ್ನಲ್ಲಿ ನೂತನವಾಗಿ ಸ್ಥಾಪನೆಯಾಗಿರುವ ಈ ಸಂಘಟನೆಯನ್ನು ವಿವೇಕ ವಿದ್ಯಾವಾಹಿನಿ ಟ್ರಸ್ಟಿನ ಸಂಸ್ಥಾಪಕರಾದ ನಿತ್ಯಾನಂದ ವಿವೇಕ ವಂಶಿಯವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಸಮಾಜದಲ್ಲಿ ಸಾವಿರಾರು ಸಂಘಟನೆಗಳು, ಟ್ರಸ್ಟ್ಗಳು ಈಗಾಗಲೇ ಚಾಲ್ತಿಯಲ್ಲಿವೆ. ಅವುಗಳು ಸಹ ಸಮಾಜಮುಖಿ ಕೆಲಸವನ್ನ ಮಾಡಿಕೊಂಡು ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಹಸ್ತ ಚಾಚುತ್ತಾ ಸಾಗುತ್ತಿದೆ. ಅದರಂತೆಯೇ ಈ ಸಂಘಟನೆಯು ಸಹ ಸೇವಾ ಕನ್ನಡಿಗರು ಅನ್ನುವ ಹೆಸರಿನಲ್ಲಿ ಸ್ಥಾಪನೆಯಾಗಿದ್ದು, ಶ್ರಮದ ಒಂದು ಅಂಶ ಧರ್ಮಕ್ಕಾಗಿ ಮೀಸಲಿಡುತ್ತೇವೆ ಎಂಬ ಘೋಷ ವಾಕ್ಯದೊಂದಿಗೆ ವಿನೂತನವಾಗಿ ಚಾಲನೆ ನೀಡಿದೆ.
ಜನ ನಾವು ಕೊಡುವಂಥ ಶ್ರಮದಲ್ಲಿ ನಿರ್ಗತಿಕರಿಗೆ, ದೀನದಲಿತರಿಗೆ, ಬಡವರಿಗೆ ಒಂದು ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ವಿ. ಈಗ ನಮ್ಮಲ್ಲಿ ಅರವತ್ತೈದು ಜನ ಮೆಂಬರ್ಸು ನಮ್ಮಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ತನುಮನ ಧನ ಎಲ್ಲ ಧಾರೆ ಎರಿತಾ ಇದ್ದಾರೆ. ನಾವಾಗಲೇ ಸಾಕಷ್ಟು ಎರಡು ಮೂರು ಕಡೆ ನಮ್ಮ ಕೈಲಾದಷ್ಟು ಸಹಾಯಗಳನ್ನು ಮಾಡಿದ್ದೀವಿ. ಒಂದು ಆಸ್ಪತ್ರೆಗೆ, ಒಂದು ಶಾಲೆಗೆ, ಇನ್ನೊಂದು ಬಡ ಮಕ್ಕಳಿಗೆ ಪುಸ್ತಕ ಕೊಡುವಂಥ ಕಾರ್ಯಕ್ರಮ ಇವೆಲ್ಲ ಮಾಡಿದ್ದೀವಿ ಆಲ್ರೆಡಿ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಗಳಿಗೆ ನಮ್ಮದೇ ಆದ ಕೆಲವು ರೂಪುರೇಷೆಗಳನ್ನು, ಯಾಕೆಂದರೆ ಯಾರೋ ದಾನಿಗಳು ಕೊಡ್ತಕ್ಕಂಥ ಅವರ ಶ್ರಮದ ಹಣ ಅನ್ಯಥಾ ಬೇರೆ ಕಡೆ ಹೋಗಿ ಅದು ಮಿಸ್ಯೂಸ್ ಆಗಬಾರ್ದು ಅನ್ನೋ ಕಾರಣದಿಂದ ಕೆಲವು ನಮ್ಮದೇ ಆದ ಚೌಕಟ್ಟಿನಲ್ಲಿ ಸಹಾಯ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಯೋಚನೆ ಹಾಕ್ಕೊಂಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಈಗಾಗಲೇ ಸಂಘ ಸ್ಥಾಪನೆಯಾಗಿ ಮೂರ್ನಾಲ್ಕು ತಿಂಗಳಾಗಿದ್ದು ಅಧಿಕೃತ ಉದ್ಘಾಟನೆಯನ್ನ ಇಂದು ನೆರವೇರಿಸಿದ್ದಾರೆ. ಬಡ ಕುಟುಂಬದವರಿಗೆ ಔಷಧ ಸಹಾಯ, ನಿರ್ಗತಿಕರಿಗೆ ಉದ್ಯೋಗ ಸೃಷ್ಟಿ ಮಾಡುವುದು, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದು ಎಂಬ ಮೂರು ಮುಖ್ಯ ಉದ್ದೇಶಗಳಿಂದ ಈ ಸಂಘಟನೆ ಶುರುವಾಗಿದೆ. ಇದೇ ಸಂದರ್ಭದಲ್ಲಿ Janashakti news ಜೊತೆಗೆ ಮಾತನಾಡಿದ ಸೇವಾ ಕನ್ನಡಿಗರು ಸಂಘಟನೆಯ ಗೌರವಾಧ್ಯಕ್ಷ ಜೈರಾಮ್ ಹೇಳಿದ್ದಿಷ್ಟು.
ಸೇವಾ ಕನ್ನಡ ಟ್ರಸ್ಟು ಮಾದಾವರದಲ್ಲಿ ಸುಮಾರು ನಾಲ್ಕೈದು ಜನದಿಂದ ಶುರುವಾಗಿದ್ದು, ಇವತ್ತು ಉದ್ಘಾಟನೆ ಸಮಾರಂಭಕ್ಕೆ ಸುಮಾರು ಮುನ್ನೂರು ನಾನ್ನೂರು ಜನ ನಾವು ಸೇರ್ಕೊಂಡ್ವಿ. ಇದರ ಕರ್ತವ್ಯ ಕಾರ್ಯಗಳು ದೇಹ ಸೇವಾ ಕನ್ನಡಿಗರು ನಾವು ಯಾಕೆ ಸೇವೆ ಮಾಡಬಾರ್ದು, ಈ ಧರ್ಮಕ್ಕೋಸ್ಕರ ದೇಶಕ್ಕೋಸ್ಕರ ನಮ್ಮ ಸಮಯವನ್ನು ನಮ್ಮ ಹಣವನ್ನು ಯಾಕೆ ಕೊಡಬಾರ್ದು ಅಂತ ಒಂದು ಹೆಜ್ಜೆ ಇಟ್ಟಾಗ ಲಕ್ಷ್ಮಣ್ಜಿ ರವಿಜಿ ಅವರ ಸಾಥಮ್ಯದಲ್ಲಿ ಈ ಸೇವೆ ಕನ್ನಡಿಗರ ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ವಿ. ಈ ಸೇವೆ ಧರ್ಮಕ್ಕಾಗಿ ಮತ್ತು ದೇಶಕ್ಕಾಗಿ ನಾವು ನಮ್ಮ ಪರಿಶ್ರಮದ ಶ್ರಮದ ಒಂದು ಅಂಶವನ್ನು ದೇಶಕ್ಕಾಗಿ ಧರ್ಮಕ್ಕಾಗಿ ಕೊಡೋಣ. ಮುಂದೊಂದು ದಿನ ಈ ಧರ್ಮ ಉಳಿವಿಗೋಸ್ಕರ ನಾವು ದುಡಿಯೋಣ ಅನ್ನೋದೇ ನಮ್ಮೆಲ್ಲರ ದೇಹ. ಇದರ ಸೇವೆಗಳು ನಾವು ಈಗಾಗಲೇ ಶಾಲೆಗಳಿಗೆ ಹೋಗಿ ಸರ್ಕಾರಿ ಶಾಲೆಗಳಲ್ಲಿ ಅಲ್ಲಿಗೆ ಬೇಕಾದಂಥ ಪಾಠ ಪುಸ್ತಕಗಳು, ಅಲ್ಲಿ ಬೇಕಾದ ಸಾಮಗ್ರಿಗಳು, ಪೆನ್ನು, ಬುಕ್ಕು, ಪೆನ್ಸಿಲು, ಕುಕ್ಕರು ಇಂಥವು ಸಾಮ ಕೊಟ್ಟು ಬಂದಿದ್ದೀವಿ. ಅದಲ್ಲದೆ ಬಡವರಿಗೆ ಆಶ್ರಯ ಆಗ್ತಾ ಇದ್ದೀವಿ, ಔಷಧಿಗಳಿಗೆ ಬೇಕಾದರೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೊನ್ನೆ ತಾನೇ ಒಬ್ಬ ವಿದ್ಯಾರ್ಥಿ ಬಸ್ಸಲ್ಲಿ ಆಕ್ಸಿಡೆಂಟ್ ಆದಾಗ ಅವರ ತಲೆಗೆ ಬಲವಾದ ಪೆಟ್ಟು ಬಿದ್ದು ಅವರು ಸಾವು ಮತ್ತು ಪ್ರಾಣದ ಜೊತೆ ತೊಡಗಾಡ್ತಿದ್ದಾಗ ಈ ಸೇವಾ ಕನ್ನಡ ಟ್ರಸ್ಟು ಅವರಿಗೆ ಸಹಕಾರ ಮಾಡಿದೆ. ಅದಲ್ಲದೆ ನಿರುದ್ಯೋಗಿಗಳು ಇದ್ದಲ್ಲಿ ಅವರಿಗೆ ಉದ್ಯೋಗ ಅವಕಾಶ ಮಾಡಿಕೊಡೋದು, ಸ್ವಯಂ ಉದ್ಯೋಗ ಮಾಡಿಕೊಟ್ಟು ಅವರಿಗೆ ಅವರು ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳುವಂಥ ಕೆಲಸ ಮಾಡಂಗೆ ಮಾಡೋದು ಈ ಸೇವೆಯ ಧ್ಯೇಯ ಆಗಿದೆ.
ಅಂತ.
ನಾವು ಈ ದೇಶದ ಈ ನಾಡಿನ ಜನಪರ ಇರ್ತೀವಿ. ಆದರೆ ನಾವು ಹಿಂದೂಗಳಿರೋದ್ರಿಂದಾಗಿ ನಮ್ಮ ತಾಯಿ ಧರ್ಮನ ನಾವು ಪೂಜಿಸೋದು, ಗೌರವಿಸೋದು ನಮ್ಮ ಕರ್ತವ್ಯ ಅಂತ ಭಾವಿಸ್ತೀವಿ.
ಇನ್ನು ಸಂಘಟನೆಯ ಅಧ್ಯಕ್ಷ ಲಕ್ಷ್ಮಣ್ ಮಾತನಾಡಿ, ದುಡಿಮೆಯ ಶ್ರಮದ ಒಂದು ಭಾಗ ಧರ್ಮಕ್ಕಾಗಿ ಎಂದಾಗ ಚಿಕ್ಕದಾಗಿ ಶುರು ಮಾಡುವ ಬದಲು ನಮ್ಮ ಸಂಘಟನೆಯಲ್ಲಿ ನನ್ನ ಕುಟುಂಬ, ಸ್ನೇಹಿತರು ಹಾಗೂ ನಾವು ಸಹ ನಿಸ್ವಾರ್ಥ ಸೇವೆ ಸಲ್ಲಿಸಬೇಕು ಎಂದುಕೊಳ್ಳೋರನ್ನ ಸೇರಿಸಿಕೊಂಡು ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸೋಣ ಎಂದು ಪ್ರಾರಂಭಿಸಿದ್ದೇವೆ. ಈಗಾಗಲೇ ಮೂರು ತಿಂಗಳಿಂದ ತಿಂಗಳಿಗೆ ಎರಡು ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ತಿದ್ದೇವೆ. ಸರ್ಕಾರಿ ಶಾಲೆಗೆ ಸಹಕಾರ, ಔಷಧ ವಿತರಣೆ, ಸ್ವಚ್ಛತಾ ಕಾರ್ಯಕ್ರಮದ ಜೊತೆಗೆ ಇನ್ನಷ್ಟು ಸಮಾಜಮುಖಿ ಕೆಲಸ ಮಾಡುವ ಯೋಜನೆ ಹಾಕಿಕೊಂಡಿದ್ದೇವೆ ಎಂದರು.
ನನ್ನ ಐದು ಜನ ಸೇರಿ ಒಂದು ಫ್ಯಾಮಿಲಿ ಮೆಂಬರ್ಸ್ಗಳು ಸೇರಿ ನಾನು ಒಂದು ಏನು ಗ್ರೂಪ್ ಮಾಡ್ಕೊತೀನಿ, ವಾಟ್ಸಪ್ ಗ್ರೂಪು. ಅವರು ಒಂದು ದುಡಿಮೆಯಲ್ಲಿ ಒಂದು ಶ್ರಮದ ಒಂದು ಅಂಶ ಧರ್ಮಕ್ಕಾಗಿ ಅಂತ ಕೊಟ್ಟಿದ್ದರು. ಬಟ್ ಆ ಅಮೌಂಟ್ ಏನಿದೆ ಅದು ಒಂದು ಚಿಕ್ಕ ಅಮೌಂಟ್ ಆಗಿರುತ್ತೆ. ನನಗೆ ಎಲ್ಲೋ ಇದು ಒಂದು ದೊಡ್ಡ ಮಟ್ಟಕ್ಕೆ ನಾವು ಸೇವೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಮತ್ತೆ ಸ್ವಲ್ಪ ಆ್ಯಡ್ ಮಾಡೋಣ ಜನಗಳನ್ನ, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಿ ಅವ್ರನ್ನ ಜೊತೆಗೆ ಸೇರಿಸ್ಕೊಂಡು ಇವತ್ತು ನಮ್ಮ ಗ್ರೂಪಲ್ಲಿ ಅರವತ್ತೈದು ಜನ ಇದ್ದಾರೆ. ಅರವತ್ತೈದು ಜನನೂ ಒಬ್ಬರು ದೇಶಭಕ್ತರೇ. ಎಲ್ಲರನ್ನೂ ಪ್ರತಿಯೊಬ್ಬರು ವಿಚಾರಿಸಿ ನನ್ನ ದೇಶದಲ್ಲಿ ನನ್ನ ಧರ್ಮಕ್ಕೆ ಯಾರು ಹೆಚ್ಚಾಗಿ ಮಾಹಿತಿ ಕೊಡೋ ಅಂದರೆ ಹೆಚ್ಚಾಗಿ ಇಂಟ್ರೆಸ್ಟ್ ಇರೋರು ಅಂಥವ್ರನ್ನ ಮಾತ್ರ ನನ್ನ ಸೇವಾ ಕನ್ನಡಿಗಕ್ಕೆ ಹಾಕೊಂಡು ಇದೊಂದು ಸೇವೆ ಮಾಡಬೇಕು ನಿಸ್ವಾರ್ಥದಿಂದ ಸ್ವಯಂ ಸೇವಕರಾಗಿ ನಮ್ಮ ತಂಡಕ್ಕೆ ಸೇರಿರೋರು ಇಷ್ಟು ಜನ ನಮಗೆ ನನ್ನ ಜೊತೆ ನಿಂತು ಇವತ್ತು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಈ ಮುಖಾಂತರ ನಾನು ಧನ್ಯವಾದಗಳು. ಜಿ, ಇದರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಮೂರು ತಿಂಗಳಾಗಿರ್ಬೋದು ಅಷ್ಟೇ. ಮೂರು ತಿಂಗಳಿಂದ ಒಂದು ತಿಂಗಳಿಗೆ ಎರಡು ಕಾರ್ಯಕ್ರಮ ಅಂತ ಮಾಡ್ಕೊಂಬಂದಿದ್ದೀವಿ. ಒಂದು ಗೌರ್ಮೆಂಟ್ ಸ್ಕೂಲ್ದಾಗಿರ್ಬೋದು, ಒಂದು ಎಜುಕೇಷನ್ದಾಗಿರ್ಬೋದು, ಮೆಡಿಸಿನ್ ಕಳಿಸೋದಾಗಿರ್ಬೋದು, ಇಲ್ಲ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು. ಈ ಥರದ್ದು ಒಂದು ಕಾರ್ಯಕ್ರಮಗಳು ಮಾಡ್ತಾ ಇನ್ನು ಮುಂದೆ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಕ್ಕಳಿಗೆ, ಮೇನ್ ನಮಗೆ ಮಕ್ಕಳಿಗೆ ನಮ್ಮ ಸನಾತನ ಧರ್ಮದ ಶ್ಲೋಕ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಹನುಮಾನ್ ಚಾಲೀಸ್ ಕಲ್ಸೋಕೆ ಕಲ್ಸ್ಕೊಡೋಂಥದ್ದು ಒಂದು ಕ್ಲಾಸಸ್ ಓಪನ್ ಮಾಡಬೇಕಾಗಿದೆ ಲೇಔಟ್ಗಳಲ್ಲಿ. ಪ್ರತಿ ಭಾನುವಾರ ನಾಲ್ಕು ಭಾನುವಾರ ಮಕ್ಕಳಿಗೆ ಅಂತಲೇ ಒಂದು ಟೀಚರ್ಗಳನ್ನ ಕರೆಸಿ ಅಲ್ಲಿ ಮಕ್ಕಳಿಗೆ ನಾವು ಏನು ಕಲಿಸ್ಕೊಡ್ಬೇಕೋ ಅದನ್ನು ನಮ್ಮ ಸನಾತನ ಧರ್ಮದಾಗಲಿ ಒಂದು ಹಬ್ಬ ಹುಣ್ಣಿಮೆ ಅದು ಪರಿಚಯ, ಆಮೇಲೆ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ಖಂಡಿತ ನಾವು ಮಾಡಿಕೊಡ್ಬೇಕಾಗಿದೆ. ಆ ಮಕ್ಕಳಿಗೋಸ್ಕರ ಆ ಒಂದು ಕ್ಲಾಸಸ್ ಮಾಡೋಕೆ ಮುಂದಿನ ಯೋಜನೆ ಇರುತ್ತೆ.
ಇನ್ನು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಹಿರಿಯ ಗಣ್ಯರಿಗೆ, ಸಮಾಜ ಸೇವಕರಿಗೆ, ಕೋವಿಡ್ ಸಂದರ್ಭದಲ್ಲಿ ಬಡವರಿಗೆ ನೆರವಾದವರಿಗೆ ವಿಶೇಷವಾಗಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಉಪಾಧ್ಯಕ್ಷ ರವಿ, ಹಿರಿಯ ಸಲಹೆಗಾರ ಗೋಪಿ, ಪ್ರಧಾನ ಕಾರ್ಯದರ್ಶಿ ಚರಣ್, ಖಜಾಂಚಿ ಲೋಕೇಶ್ ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಹಲವರು ಪಾಲ್ಗೊಂಡಿದ್ರು. ವೆಂಕಟೇಶ್, Janashakti news, ಬೆಂಗಳೂರು.